ಆರ್ಎಸ್ಎಸ್ ಬ್ಯಾನ್ ಮಾಡುತ್ತೇವೆ ಎಂದು ನಾವು ಹೇಳಿದ್ದೇವಾ? ನಾವು ಹೇಳಿರುವುದು ಸರ್ಕಾರಿ ಜಾಗವನ್ನು ಉಪಯೋಗಿಸಿಕೊಳ್ಳಬಾರದು ಅಷ್ಟೇ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆರ್ಎಸ್ಎಸ್ ರಾಜಕಾರಣ ಮಾಡುವ ಒಂದು ಸಂಘಟನೆ, ಹೀಗಾಗಿ ಅವರು ಸರ್ಕಾರಿ ಆವರಣವನ್ನು ಉಪಯೋಗಿಸಿಕೊಳ್ಳಬಾರದು ಎಂದು ಹೇಳಿದ್ದೇವೆ ವಿನಃ ಆರ್ಎಸ್ಎಸ್ ಬ್ಯಾನ್ ಮಾಡಬೇಕು ಅಂತ ಯಾರು ಮಾತನಾಡಿದ್ದಾರೆ ಎಂದು ಪ್ರಶ್ನೆ ಮಾಡಿದರು. ಈ ದೇಶದಲ್ಲಿ ಸಂವಿಧಾನ ಇದೆ, ಆ ಪ್ರಕಾರ ಸಂಸ್ಥೆ ಕಟ್ಟುವ ಮುಕ್ತ ಅವಕಾಶ ಎಲ್ಲರಿಗೂ ಇದೆ ಎಂದ ಅವರು, ಆರ್ಎಸ್ಎಸ್ ರಾಜಕೀಯ ಸಂಘಟನೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ಹೀಗಾಗಿ ಅವರು ಸರ್ಕಾರಿ ಸ್ಥಳದಲ್ಲಿ ಸಭೆ ಮಾಡಬಾರದು, ಸಾರ್ವಜನಿಕ ಜಾಗದಲ್ಲಿ ಯಾವುದೇ ಸಂಸ್ಥೆಗಳಾದರೂ ಅನುಮತಿ ಪಡೆದುಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾಕೆಂದರೆ ಕಾನೂನು ಎಲ್ಲರಿಗೂ ಒಂದೇ ಇದೆ ಎಂದರು.
ಬ್ಯಾನ್ ಮಾಡಿ ಅಂತ ಇರೋದು ಹೇಳಿದೀವ? ನಾವು ಹೇಳಿರೋದು ಸಾ ಸರ್ಕಾರಿ ಜಾಗಗಳಲ್ಲಿ ಅದು ಉಪಯೋಗ ಆಗಬಾರ್ದು. ಯಾಕಂದರೆ ಆರ್ ಎಸ್ ಎಸ್ ಅವರು ರಾಜಕೀಯ ಮಾಡುವಂಥ ಸಂ ಸಂಸ್ಥೆ, ರಾಜಕೀಯ ಸಂಘಟನೆ. ಅದು ಅಲ್ಲೆಲ್ಲ ಸರ್ಕಾರಿ ಆವರಣಗಳಲ್ಲಿ ಉಪಯೋಗಿಸ್ಬ ಉಪಯೋಗಿಸ್ತಕ್ಕಂಥದ್ದು. ಅವ್ರ ಸರ್ಕಾರ ಇದ್ದಾಗಲೇ ಆದೇಶ ಮಾಡಿದ್ದಾರೆ, ಯಾರೂ ಕೂಡ ಬಳಕೆ ಮಾಡಬಾರ್ದು ಅಂತ, ಆಯಿತಾ? ಆದ್ದರಿಂದ ಅದು ಆಗಬಾರ್ದು ಅಂತ ನಾವು ಒಂದೇ ಇರುವಂಥದ್ದು. ಅದರಿಂದ ಇವರು ಸುಮ್ಮನೆ R S S ban R S S ban ಅಂತ ಯಾರು ಯಾರು ಮಾತಾಡ್ತಾರೆ? ಆರ್ ಎಸ್ ಎಸ್ ಬ್ಯಾನ್ ಮಾಡೋದು, ಇದು ಈ ದೇಶದ ಸಂವಿಧಾನ ಇದೆ, ಅದ್ರ ಪ್ರಕಾರ ಯಾವ ಸ ಯಾರಿಗೆ ಇಲ್ಲಿ ಸ ಸಂಘಟನೆ ಮಾಡೋದಕ್ಕೆ, ಸಂಸ್ಥೆಗಳು ಕಟ್ಟೋದಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಅದರಿಂದ ಅದ್ರ ಬಗ್ಗೆ ಇಲ್ಲಿ ಯಾರು ಹೇಳ್ತಾನೋ ಅದ್ರ ಬಗ್ಗೆ ಚರ್ಚೆನೂ ಇಲ್ಲ. ಇವ್ರುಗಳು ಅದನ್ನೇ ಎತ್ಕೊಂಡು ಮಾತಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಒಂದು ಪೊಲಿಟಿಕಲ್ ಆರ್ಗನೈಸೇಷನ್, ಅದ್ರ ಬಗ್ಗೆ ಸಂದೇಹ ಇಲ್ಲ. ಅವರು ಸರ್ಕಾರಿ ಜಾಗಗಳಲ್ಲಿ ಮತ್ತು ಶಾಲೆಗಳಲ್ಲಿ ಅವರ ಚಟುವಟಿಕೆಗಳು ಮಾಡಬಾರ್ದು ಅಲ್ವಾ? ಪೊಲಿಟಿ ಪೊಲಿಟಿಕ್ಸನ್ನು ಕಾಲೇಜ್ಗಳಲ್ಲಿ ಶಾಲೆಗಳು ತರಬಾರ್ದು. ಅದಕ್ಕೋಸ್ಕರ ಮತ್ತು ಸಾರ್ವಜನಿಕ ಸ್ಥಳಗಳು, ಸರ್ಕಾರಿ ಸ್ಥಳಗಳಲ್ಲಿ ಮಾಡಬೇಕು ಅಂತಿದ್ರೆ ಪರ್ಮಿಷನ್ ತೊಗೊಂಡು ಕಾನೂನು ಪ್ರಕಾರ ಅದನ್ನು ತೊಗೊಂಡು ಯಾವುದೇ ಸಂಸ್ಥೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅದ್ರ ಪ್ರಕಾರ ಕಾನೂನು ಪ್ರಕಾರ ಹೋಗಬೇಕು ಹೊರತು ಅವ್ರ ಇಚ್ಛಾನುಸಾರ ಯಾವ ಬೇಕಾದ್ರೂ ಬರ್ಬೋದು, ಹೋಗ್ಬೋದು. ಅವ್ರ ಶಾಖೆಗಳಿಗೋಸ್ಕರ ಅವ್ರಿಗೆ ತರಬೇತಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಯಾವುದು ಕೂಡ ಆಗಬಾರ್ದು.
ಸರ್ಕಾರ ತಮ್ಮ ವೈಫಲ್ಯಗಳನ್ನು ಮುಚ್ಚಾಕೋಕೆ ಈ ರೀತಿ ವಿಷಯ ಡೈವರ್ಟ್ ಮಾಡ್ತಿದೆ ಅಂತ ಜೋಶಿ ಅವರು ಹೇಳ್ತಾರೆ.
ಯಾವ ವೈಫಲ್ಯ? ಯಾವ ಜೋಶಿಯವರು ಹೇಳ್ತಾರೆ ಬಿಡಿ. ಜೋಶಿಯವರು ಏನು ಮಾಡಿದ್ರು ಕರ್ನಾಟಕಕ್ಕೆ? ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಏನು ಮಾಡಿದೆ? ನಮ್ಗೆ ಅನ್ಯಾಯ ಆದಾಗ ಜೋಶಿಯವರು ಮಾತಾಡಿದ್ರಾ? ನಮಗೆ ಬರಗ ಬರದ ಹಣವನ್ನು ಕೇಂದ್ರ ಸರ್ಕಾರ ಕೊಡದೇ ಇದ್ದಾಗ ಜೋಶಿಯವರು ಏನು ಮಾಡ್ತಾಯಿದ್ರು? ಎಲ್ಲಿದ್ರು ಅವರು? ಬಾಯಿ ತೆಗೆಯೋದಕ್ಕಾಗಲಿಲ್ವ ಅವಾಗ? ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಂದ್ರ ಸರ್ಕಾರದಿಂದ ಕಿತ್ಕೊಂಡು ಬರಬೇಕಾಯ್ತಲ್ಲ. ಈಗ ಈ ರಾಜ್ಯ ಇವತ್ತು ಅಭಿವೃದ್ಧಿಯ ಪಥದಲ್ಲಿದೆ ಮತ್ತು ಇಡೀ ದೇಶದಲ್ಲೇ ಜಿ ಡಿ ಪಿಯಲ್ಲಿ ನಂಬರ್ ಒನ್, ಇನ್ವೆಸ್ಟ್ಮೆಂಟಲ್ಲಿ ನಂಬರ್ ಒನ್, ಟ್ಯಾಕ್ಸ್ ಕಟ್ಟೋದ್ರಲ್ಲಿ ನಂಬರ್ ಟೂ ನಾವೇ ಇದ್ದೀವಿ. ಸೊ ಜೋಶಿ ಅವ್ರಿಗೆ ಗೊತ್ತಿಲ್ವಾ ಅದು? ಸುಮ್ಮನೆ ಬರೋದು, ಇಲ್ಲಿ ಬರೋದು, ಕೇಂದ್ರದಲ್ಲಿ ನಮ್ಮ ರಾಜ್ಯಕ್ಕೆ ಅನುಕೂಲ ಮಾಡುವಂಥ ಒಂದು ನ್ಯಾಯ ಪೈಸೆ ಕೆಲಸ ಮಾಡಿಸ್ತಾ ಇಲ್ಲ. ಇಲ್ಲಿ ಬಂದು ನಮ್ಮನ್ನು ಟೀಕೆ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅವರು ಅವ್ರಿಗೂ ಕೂಡ ಪ್ರೆಸ್ ಪ್ರೆಸ್ ಮೀಟ್ ಮಾಡೋದು ಒಂದು ಚಪಲ ಇದೆ, ಮಾಡ್ತಾ ಇರ್ತಾರೆ, ಮಾಡಲಿ, ಅದು ಬೇರೆ ಪ್ರಶ್ನೆ. ವಿರೋಧ ಪಕ್ಷ ನಮ್ಮನ್ನು ಅಟ್ಯಾಕ್ ಮಾಡಲಿ, ಏನು ನಮ್ಮದೇನು ಅದ್ರ ಬಗ್ಗೆ ತಾವು ತಪ್ಪು ಮಾಡಿದ್ರೆ ಹೇಳಬೇಕು. ಆದರೆ ವಿನಾಕಾರಣ ಈ ಥರ ಎಲ್ಲ ಹೇಳಿಕೆಗಳು ಕೊಡ್ತಕ್ಕಂಥದ್ದು ಅದ್ರ ಏನೂ ಪ್ರಯೋಜನ ಇಲ್ಲ.